Bhyravi amma ಈ ಸ್ವರೂಪ,
ಯಾವುದನ್ನು ಉಪಾಸಿಸ್ತಾ ಇರ್ತಾರೆ ಆ ಉಪಾಸನೆಯ ಸ್ವರೂಪವೇ ಆ ಸ್ವರೂಪ ದರ್ಶನ ಅಷ್ಟೆ.
ನೀನೇ ಧನ್ಯ, ನೀನೇ ಮಾನ್ಯ.
ಆ ಗುರುಗಳು ಹೇಗೆ ಸಿಕ್ಕರು?
ನಿಜವಾದ ಗುರುಗಳು ಅಂದರೆ ನನ್ನ ತಾತ.
ವಿದ್ಯಾವಂತರು ಹಾಗೂ ಬುದ್ಧಿವಂತರಾಗುವ ಹಾಗೆ ನಾನು ವರವನ್ನು ಪ್ರಸಾದಿಸುತ್ತೇನೆ.
ಈ ಮಹಾಮಂಡಲೇಶ್ವರ ನಿರಂಜನಿ ಅಖಾಡ ಹರಿದ್ವಾರ, ಸೊ ಆ ಸಂಪರ್ಕಕ್ಕೆ ಯಾವಾಗ ಬಂದ್ರಿ ನೀವು?
ನನಗೆ ನಿರಂಜನಿ ಅಖಾಡದಿಂದ ಮಹಾಮಂಡಲೇಶ್ವರ ಪದವಿಯನ್ನು ಅನುಗ್ರಹಿಸಿದ್ದಾರೆ. ಸೌಭಾಗ್ಯ ಅಂತ ನಾನು ತಿಳ್ಕೊತೀನಿ.
जो आपका मत देने से देश का रक्षा करता हो.
ಅಷ್ಟು ಮರೆಯಲಾಗದಂಥ ಯಾವ್ದಾರ ಒಂದೆರಡು ಘಟನೆಗಳನ್ನು.
ಎಂದು ನಿನ್ನ ಹಣೆಯ ಮೇಲಿನ ಕುಂಕುಮ ನೆಲಕ್ಕೆ ಇಳಿಯುತ್ತೆ, ಎಂದು ನಿನ್ನ ಕಾಲುಂಗುರ ಕೆಳಗೆ ಬೀಳುತ್ತೆ, ಅವತ್ತು ದೇಶದ ಭವಿಷ್ಯವೇ ಅಲಗಾಡುತ್ತೆ ಅಮ್ಮ. ತಮ್ಮ ಕೈಯನ್ನು ಅಗ್ನಿಯಲ್ಲಿ ಹಾಕಿ ಒಂದು ದೊಡ್ಡ ಒಂದು ಮೂಗುತಿಯನ್ನು ನಂಗೆ ತೆಗೆದುಕೊಟ್ರು.
सबके मन में देशभक्ति की अलख जगाने वाले.
ಇದೆಲ್ಲೋ ನಿಮಗೆ ಎಲ್ಲೋ ಒಂಥರ ಹಿನ್ನಡೆ ಆಗಲಿಲ್ವ?
ಆ ಒಳಗಿರ್ತಕ್ಕಂಥ ದಿಗ್ವಿಜಯ ಅನ್ನೋ ಶಕ್ತಿ ತಾನೇ ಮೆರೆದಿದೆ ಬಿಟ್ಟರೆ ಯಾವತ್ತೂ ನನ್ನ ಕೆಳಗೆ ಬೀಳಕ್ಕೆ ಬಿಟ್ಟಿಲ್ಲ.
ನಿನ್ನ ಮನೆಯಾದ ಭಾರತದ ಮಹಾದ್ವಾರದಲ್ಲಿ ಬಂದು ನಿಂದಿರುವೆ.
ಡೋಂಗಿ ಸ್ವಾಮೀಜಿಗಳು, ಡೋಂಗಿ ತತ್ವಜ್ಞಾನಿಗಳು, ಡೋಂಗಿ ಗುರುಜಿಗಳು.
ನಾವು ಆಡಳಿತವನ್ನು ಯಾರ ಮೇಲೆ ಮಾಡ್ತೀವಿ ಹೇಳಿ? ಯಾರು ನಿರ್ಬಲರೋ ಅಥವಾ ದುರ್ಬಲರೋ ಅವ್ರ ಮೇಲೆ ಆಡಳಿತ ಮಾಡ್ತೀವಿ.
ದುರ್ಬಲರು ಹೇಗೆ bhyravi amma ಅವರು ವಿಭಿನ್ನವಾಗಿ ನಿಲ್ತಾರೆ?
ಬರೀ ನೀವು ಸಿಂಹಾಸನದ ಮೇಲೆ ಕೂತು ಆಶೀರ್ವಾದ ಮಾಡ್ತೀನಿ ಅನ್ನೋದ್ರಲ್ಲಿ ಏನೂ ಅರ್ಥ ಇಲ್ಲ.
ಕಲೆ, ಸಂಗೀತ, ಈ ವೇದ ಅಧ್ಯಯನ, ಇದರಲ್ಲಿ ಹೇಗೆ ನೀವು ನೈಪುಣ್ಯತೆಯನ್ನು ಸಾಧನೆ ಮಾಡಿದ್ರಿ?
ಸುಲಲಿತವಾಗಿ ಹಾಡ್ತೇನೆ. ಹಿಂದಿನ ಸಾಲ ತೀರಿಸಲೆಂದೇ ಬಂದಿಗೆ ಬಯ್ಯ ಜನ್ಮವ ತಳೆದು, ಮುಂದಿನ ಬದುಕು ಬಂಧುರವೆನಿಸೋ ಗುರಿ ಸಾಧಿಸೋ ಕಂದ.